ಪುಟ್ಟಸ್ವಾಮಿ ಪಲಾವ್ ಮಾಡುವ ವಿಧಾನ: ಮಿಕ್ಸಿ ಜಾರಿಗೆ 2 ಇಂಚು ಹಸಿ ಶುಂಠಿ, 15 ಎಸಳು ಬೆಳ್ಳುಳ್ಳಿ, ಬ್ಯಾಡಗಿ ಮೆಣಸಿನಕಾಯಿ 3, ಗುಂಟೂರು ಮೆಣಸಿನಕಾಯಿ 6 ಹಾಗೂ ಸ್ವಲ್ಪ ನೀರು ಹಾಕಿ ರುಬ್ಬಿ ಮಸಾಲೆಯ ಪೇಸ್ಟ್ ತಯಾರಿಸಿಕೊಳ್ಳಿ. ಕುಕ್ಕರ್ಗೆ 4 ಚಮಚ ಎಣ್ಣೆ, 2 ಚಮಚ ತುಪ್ಪ ಹಾಕಿ ಬಿಸಿ ಮಾಡಿ ಅದಕ್ಕೆ 2 ಇಂಚು ಚಕ್ಕೆ, 5 ಲವಂಗ, 2 ಮರಾಠ ಮೊಗ್ಗು, ಜಾಪತ್ರೆ 2 ಹಾಕಿ ಸ್ವಲ್ಪ ಇಂಗು ಸೇರಿಸಿ ಹುರಿದು 1 ಕಪ್ ಸಣ್ಣಗೆ ಉದ್ದುದ್ದಕ್ಕೆ ಹೆಚ್ಚಿದ ಈರುಳ್ಳಿ ಹಾಕಿ ಈರುಳ್ಳಿ ಬಣ್ಣ ಬಿಡುವವರೆಗೂ ಬಾಡಿಸಿ. ನಂತರ ರುಬ್ಬಿಟ್ಟ ಮಸಾಲೆಯ ಪೇಸ್ಟ್ ಹಾಕಿ ಚೆನ್ನಾಗಿ ಹುರಿಯಿರಿ. ಅದಕ್ಕೆ 1 ಕಪ್ ಸಣ್ಣಗೆ ಹೆಚ್ಚಿದ ಮೆಂತ್ಯ ಸೊಪ್ಪು ಹಾಗೂ ಪುದೀನ ಸೊಪ್ಪು ಅರ್ಧ ಕಪ್, ಬಟಾಣಿ ಅರ್ಧ ಕಪ್, ಹೂಕೋಸು 1 ಹಾಕಿ ಬಾಡಿಸಿ. ನಂತರ 2 ಕಪ್ ತೊಳೆದಿಟ್ಟ ಅಕ್ಕಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಅಕ್ಕಿ ಅಳತೆಯ 2 ಅಳತೆಯಷ್ಟು ನೀರು ಹಾಕಿ ಮಿಕ್ಸ್ ಮಾಡಿ ಕುದಿಸಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಚೆನ್ನಾಗಿ ಕುದಿ ಬಂದಾಗ 3 ವಿಸಿಲ್ ಕೂಗಿಸಿ. 2 ಚಮಚ ನಿಂಬೆಹಣ್ಣಿನ ರಸ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಪುಟ್ಟಸ್ವಾಮಿ ಪಲಾವ್ ಫ್ಯಾಂಟಾಸ್ಟಿಕ್.